ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶಂ ಶನೈಶ್ಚರಾಯ ನಮಃ. ಓಂ ಶಂ ಶನೈಶ್ಚರಾಯ ನಮಃ. ಓಂ ಶಂ ಶನೈಶ್ಚರಾಯ ನಮಃ. ಓಂ ಭ್ರಾಂ ಭ್ರೀಂ ಪ್ರೌಂ ಸಹ ಶನೈಶ್ಚರಾಯ ನಮಃ. ನಾನು ಯಾಕೀಗ ಶನಿ ಮಂತ್ರ ಹೇಳಿದೆ ಅಂದರೆ, ಶನಿದೇವರು ಗೋಚಾರದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಕಟಕ ರಾಶಿಯವರಿಗೆ ಏನು ಫಲಗಳನ್ನು ಕೊಡ್ತಾರೆ ಅನ್ನುವಂಥ ವಿಚಾರ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಯಾವ ಡೇಟಿಂದ ಯಾವ ಡೇಟ್ವರೆಗೂ ಶನಿದೇವರು ಮಕರ ರಾಶಿಯಿಂದ ಕುಂಭ ರಾಶಿಗೆ ಸಂಚಾರ ಆಗ್ತಾರೆ, ಇದರಿಂದ ಕಟಕ ರಾಶಿಯವರಿಗೆ ಎಂತಹ ಫಲ, ಯಾವ ವಿಚಾರದಲ್ಲಿ ಜಾಗೃತರಾಗಿರಬೇಕು, ಏನು ಪರಿಹಾರ ಮಾಡ್ಕೋಬೇಕು, ಎಲ್ಲ ವಿಚಾರವನ್ನು ತಿಳಿಸ್ತೀನಿ. ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ ಆಲ್ ಅನ್ನೋದನ್ನ ಒತ್ತಿ, ಹಾಗೆ ನಾನು ಮುಂದೆ ಹಾಕುವಂತಹ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲನೂ ಈ ವಿಡಿಯೋವನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಈಗ ಶನಿ ಮಹಾತ್ಮ ಎರಡೂವರೆ ವರ್ಷಕ್ಕೊಂದ್ಸಲ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಸಂಚಾರ ಆಗುವಂಥದ್ದು. ಬಚಕ್ರವನ್ನು ಈಗ ಕುಂಭರಾಶಿ, ಮಕರ ರಾಶಿಯಿಂದ ಕುಂಭರಾಶಿಗೆ ಸಂಚಾರ ಆಗಬೇಕಾದ್ರೆ ಮೂವತ್ತು ವರ್ಷ ಬೇಕು. ಗುರು ಒಂದು ಬಚಕ್ರ ಸಂಚಾರ ಆಗೋಕ್ಕೆ ಹನ್ನೆರಡು ವರ್ಷ ತಗೊಂಡ್ರೆ ಶನಿ ಮಹಾತ್ಮ ಮೂವತ್ತು ವರ್ಷ ತಗೊಂತಾನೆ. ಹಾಗಾದರೆ ಮೂವತ್ತು ವರ್ಷಕ್ಕೆ ಒಂದ್ಸಲ ಈಗ ಶನಿ ಮಹಾತ್ಮ ಧನಿಷ್ಠಾ ನಕ್ಷತ್ರ ಮೂರು ನಾಲ್ಕು, ಶತಭಿಷ ನಕ್ಷತ್ರ ಒಂದು ಎರಡು ಮೂರು ನಾಲ್ಕು, ನೀವೆಲ್ಲ ನೀವು ನಕ್ಷತ್ರದವರಾದರೆ ಎಚ್ಚರ. ಧನಿಷ್ಠ, ಶತಭಿಷ, ಪೂರ್ವಭಾದ್ರ ನಕ್ಷತ್ರ, ಪೂರ್ವಭಾದ್ರ ನಕ್ಷತ್ರ ಒಂದು ಎರಡು ಮೂರು ಆಗಿದ್ರೂ ಕೂಡ ಎಚ್ಚರ. ಈ ಎರಡೂವರೆ ವರ್ಷ ಈ ಕುಂಭರಾಶಿಯಲ್ಲಿ ಈ ನಕ್ಷತ್ರದ ಮೇಲೆ ಸಂಚಾರ ಆಗುವಂಥದ್ದು. ಹಾಗಾದರೆ ಕಟಕ ರಾಶಿಯವರಿಗೆ ಏನು ಫಲ ಸಿಗ್ಬೋದು? ಡೇಟ್ ನೋಟ್ ಡೇಟ್ ನೋಟ್ ಮಾಡ್ಕೊಳ್ಳಿ. ಶನಿಮಹಾತ್ಮಂದು ಇಪ್ಪತ್ತೊಂಬತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಅಷ್ಟಮದಲ್ಲಿ ಸಂಚಾರ. ಅಂದರೆ ಕಟಕ ರಾಶಿಯವರಿಗೆ ಅಷ್ಟಮ ಶನಿ ಸ್ಟಾರ್ಟ್ ಆಗ್ತಾನೆ. ಹಾಗಾದರೆ ಅಷ್ಟಮ ಶನಿ ಅಂದರೆ ಶನಿ ಅಂದಿದ ತಕ್ಷಣ, ಶನಿ ಮಹಾತ್ಮ ಅಂದ ತಕ್ಷಣ ಭಯ ಪಡ್ತೀವಿ. ನೀವು ಧರ್ಮ ಮಾರ್ಗದಲ್ಲಿರ್ರಿ, ನಿಮ್ಮ ಕರ್ಮ ಧರ್ಮವಾಗಿದ್ದರೆ ಶನಿ ಮಹಾತ್ಮ ನಿಮ್ಗೆ ಒಳ್ಳೆ ಫಲ ಕೊಡ್ತಾನೆ. ನವಗ್ರಹಗಳಲ್ಲೇ ಶುಭಗ್ರಹಗಳಾದಂಥ ಗ್ರಹ ಆದಂಥ ಗುರುವಿನಿಗಿಂತ ಶುಭ, ಅತ್ಯಂತ ಶುಭ ಫಲ ಕೊಡುವ ಕೊಡುವಂಥ ಗ್ರಹ ಅಂದರೆ ಶನಿದೇವರು. ಶನಿಗ್ರಹ ಏನಾದರೂ ಶುಭ ಫಲ ಕೊಟ್ಬಿಟ್ರೆ ನಿಮ್ಮ ವಂಶ, ನೀವು, ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳವರೆಗೂ ತಿಂತಾನೆ ಇರ್ಬೋದು, ಅಷ್ಟು ಸಂಪತ್ತನ್ನು ಕೊಟ್ಬಿಡ್ತಾನೆ.
ಅಂತಹ ಶನಿಗ್ರಹ ಈಗ ನಿಮಗೆ ಅಷ್ಟಮ ರಾಶಿಯಲ್ಲಿ ಅಷ್ಟಮ ಶನಿ ಸ್ಟಾರ್ಟ್ ಆಗ್ತಿರೋದ್ರಿಂದ ನಿಮಗೆ ಏನೇನು ಫಲ ಸಿಗ್ಬೋದು ಕಟಕ ರಾಶಿಯವರಿಗೆ? ಗುರುಜಿ ನಾನು ಯಾವ ರಾಶಿ ಅಂತಲೇ ಗೊತ್ತಿಲ್ಲ ಅನ್ನುವಂಥವ್ರು, ಕಟಕ ರಾಶಿ ಅಂದರೆ ಪುನರ್ವಸು ನಕ್ಷತ್ರ ನಾಲ್ಕನೇ ಪಾದ, ಪುಷ್ಯ ನಕ್ಷತ್ರದವರು ಭಾಳ ಎಚ್ಚರ, ಅದು ಶನಿ ನಕ್ಷತ್ರ ಒಂದು ಎರಡು ಮೂರು ನಾಲ್ಕನೇ ಪಾದ, ಆಮೇಲೆ ಆಶ್ಲೇಷ ನಕ್ಷತ್ರ ಒಂದು ಎರಡು ಮೂರು ನಾಲ್ಕನೇ ಪಾದದಲ್ಲಿ ನೀವು ಜನಿಸಿದರೆ ನೀವೆಲ್ಲ ಕರ್ಕಾಟಕ ರಾಶಿಯವರು. ಅಥವಾ ನಿಮ್ಮ ಹೆಸರು ಹಿ ಅಕ್ಷರ, ಹೂ ಅಕ್ಷರ, ಹ ಹ ಅಂದರೆ ಹಂಪನ, ಹೇ ಹೇಮಚಂದ್ರ, ಅಥವಾ ಢ ಡಿ do ಹೋ ಹೋಬಳಣ್ಣ, ಈ ಥರ ನಿಮ್ಮ ಹೆಸರುಗಳು ಯಾವುದರಿಂದ ಹೆಸರಿಂದ ಸ್ಟಾರ್ಟ್ ಆಗ್ತಾ ಇದೆ ಅನ್ನುವಂಥದ್ರಿಂದ ನಿಮ್ಮ ಜನ್ಮ ನಕ್ಷತ್ರ ಗೊತ್ತಿಲ್ಲದೆ ಇರೋರು ಜನ್ಮ ನಾಮದಿಂದ ರಾಶಿಯನ್ನು ತಿಳ್ಕೊಳ್ಳುವಂಥದ್ದು. ಕಟಕ ರಾಶಿಯವರು ಹೆಚ್ಚು ಪ್ರಯಾಣ ಮಾಡೋಕ್ಕೆ ಇಷ್ಟಪಡ್ತೀರಾ? ಸಾಹಿತ್ಯ ಕಲೆಯಲ್ಲಿ ತುಂಬ ಅಭಿರುಚಿ ಇರುತ್ತೆ. ಕರ್ಕಾಟಕ ರಾಶಿಯ ಅಧಿಪತಿ ಚಂದ್ರ ಆಗಿರೋದ್ರಿಂದ ಜೀವನದಲ್ಲಿ ಕಷ್ಟ ಸುಖ ಎರಡನ್ನೂ ಸಹ ಅನುಭವಿಸ್ತೀರಾ. ದಾಂಪತ್ಯ ಜೀವನ ಸ್ವಲ್ಪ ಸಾಧಾರಣವಾಗಿರುತ್ತೆ. ಹಾಗಾದ್ರೆ ಈಗ Shani date of birth date ಹೇಳಿದ್ದೀನಿ, ಹಾಗಾದರೆ ನಿಮಗೆ ಯಾವ ಥರ ಫಲ ಕೊಡ್ತಾನೆ ಈ ವರ್ಷ ಅನ್ನುವಂಥ ವಿಚಾರ. ಎಲ್ಲ ಕಾರ್ಯಗಳಲ್ಲೂ ವಿಳಂಬ ಉಂಟಾಗುತ್ತದೆ. ಅಷ್ಟಮ ಶನಿ ಸ್ಟಾರ್ಟ್ ಆಗುತ್ತೆ, ಜಾಗ್ರತೆ. ಜ್ಯೋತಿಷ್ಯದಲ್ಲಿ ನಾವು ಅಷ್ಟಮ ಶನಿ ಅಂತ ಕರಿತೀವಿ. ಅಷ್ಟಮ ಶನಿ ಯಾರಿಗೆ ಸ್ಟಾರ್ಟ್ ಆಗುತ್ತೆ ಅವ್ರಿಗೆ ಆರ್ಥಿಕ ಸಂಕಷ್ಟ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಕೌಟುಂಬಿಕ ತೊಂದರೆಗಳನ್ನು ಅನುಭವಿಸ್ಬೇಕಾಗತ್ತೆ. ವಿದ್ಯಾರ್ಥಿಗಳು ಶೈಕ್ಷಣಿಕ ಕ್ಷೇತ್ರದಲ್ಲಿ ಹಿನ್ನಡೆಯನ್ನು ನೋಡಬೇಕಾಗುತ್ತೆ. ಕಣ್ಣಿಗೆ ಸಂಬಂಧಪಟ್ಟಂತಹ ಕಾಯಿಲೆಗಳು ಅಥವಾ ಕಿವಿಗೆ ಸಂಬಂಧಪಟ್ಟಂತಹ ಕಾಯಿಲೆಗಳನ್ನು ನೀಡ್ತಾನೆ, ಜಾಗ್ರತೆ. ನಿಮ್ಮ ರಾಶಿಗೆ ಶನೈಶ್ವರನು ಹೆಚ್ಚು ತೊಂದರೆಗಳನ್ನು ನೀಡುವುದಿಲ್ಲ. ಯಾವಾಗ ನೀವು ಧರ್ಮವಾಗಿ ಒಂಬತ್ತನೇ ಮನೆ ಯೋಗಕಾರಕ, ಒಂಬತ್ತನೇ ಮನೆ ಅಂದಾಗ ಭಾಗ್ಯಾಧಿಪತಿ ಮತ್ತು ಅಷ್ಟಮಾಧಿಪತಿ ಆಗಿರೋದ್ರಿಂದ ಹೆಚ್ಚು ತೊಂದರೆ ಕೊಡೋದಿಲ್ಲ. ಅದಕ್ಕೆ ಶನಿ ಪ್ರದೋಷ ಇರುವ ದಿವಸ ಪ್ರದೋಷ ಪೂಜೆಯನ್ನು ಮಾಡಿರಿ. ತುಂಬ ಪರಿಹಾರಗಳನ್ನ ಮಾಡಬೇಕಾಗತ್ತೆ. ಅವಾಗ ಜಾತಕ ನೋಡಬೇಕು. ಜಾತಕದಲ್ಲಿ ಶನಿ ಮಹಾತ್ಮ ಹೇಗಿದ್ದಾನೆ, ಹೇಗಿದ್ದಾರೆ, ಅಷ್ಟಮ ನಿಮ್ಮ ಜಾತಕದಲ್ಲೇ ಅಸ್ತಂಗತನಾಗ್ಬಿಟ್ಟಿದ್ರೆ, ರವಿ ಜೊತೆಗಿದ್ದು ನೀಚನಾಗ್ಬಿಟ್ಟಿದ್ರೆ, ಅದು ಉಚ್ಚನಾಗಿದ್ದಾನ, ನಿಮಗೆ ದಶಾಭುಕ್ತಿ ಯಾವ್ದು ನಡೀತಾ ಇದೆ, ದಶಾ ಭುಕ್ತಿನ ಅಂತರ್ಭುಕ್ತಿಯಾಗಿ ನಾನು ಶನಿ ಮಹಾತ್ಮ ಬಂದಿದ್ದಾನ, ಅವಾಗ ಅಷ್ಟಮ ಶನಿ ಎಫೆಕ್ಟು ಜಾಸ್ತಿ ಇರುತ್ತೆ. ಅದು ಶನಿ ದಶನೇ ನಡೀತಾ ಇದ್ದರೆ ಅವರೆಲ್ಲ ನೀವು ಬೇಗ ಯಾಕೆ ವಿಡಿಯೋ ಮಾಡಿದ್ದೀವಿ ಅಂದರೆ, ನೀವು ಬೇಗನೆ ಈ ಈ ಟೈಮ್ ಹೇಳಿದ್ದೀನಲ್ಲ, ಈ ಟೈಮ್ಗಿಂತ ಮುಂಚೆನೇ ಜಾತಕ ತೋರಿಸ್ಬೇಕು. ಕೆಲವೆಲ್ಲ ಪರಿಹಾರ ಮಾಡ್ಕೋಬೇಕಾಗತ್ತೆ.
ಜನ್ಮರಾಶಿಗೆ ಏಳನೇ ಸ್ಥಾನದಲ್ಲಿ ಸೂರ್ಯನ ವಿನಃ ಅನ್ಯ ಗ್ರಹ ಸಂಚಾರ ಮಾಡೋ ಟೈಮಲ್ಲಿ ಈ ಎರಡು ವರ್ಷದಲ್ಲಿ ಮಧ್ಯ ಮಧ್ಯೆ ಬೇರೆ ಬೇರೆ ಗ್ರಹಗಳು ಬಂದಾಗ ಅಶುಭ ಫಲಕ್ಕೆ ತಡೆ ಉಂಟಾಗುತ್ತೆ. ಶನಿ ಮಹಾತ್ಮನಿಗೆ ಸ್ಪೆಷಲ್ ದೃಷ್ಟಿ ಮೂರು ಏಳು ಹತ್ತು ಇರೋದ್ರಿಂದ ಕುಂಭ ರಾಶಿಯಿಂದ ಕುಂಭ, ಮೀನ, ಮೇಷರಾಶಿಯನ್ನು ನೋಡ್ಬಿಡ್ತಾನೆ, ವೃಷಿಕ ರಾಶಿಯನ್ನು ನೋಡ್ತಾನೆ, ಸಿಂಹ ರಾಶಿಯನ್ನು ನೋಡ್ತಾನೆ. ಕಟಕದಿಂದ ಸಿಂಹ ಅಂದರೆ ಎರಡನೇ ಮನೆ. ಎರಡನೇ ಮನೆ ಅಂದಾಗ ಹಣಕಾಸಿನ ವಿಷಯದಲ್ಲಿ ತೊಂದರೆಗಳುಂಟಾಗ್ಬಿಡುತ್ತೆ. ಕುಟುಂಬ ಸ್ಥಾನದಲ್ಲಿ ತೊಂದರೆಗಳು, ಕುಟುಂಬದಲ್ಲಿ ಹೋರಾಟ, ಮತ್ತು ಅಶಾಂತಿ, ವೈವಾಹಿಕ ಜೀವನದಲ್ಲಿ ಸುಖವಿಲ್ಲ, ನಾವು ಮಾಡುವಂತಹ ನಡವಳಿಕೆಗಳೆಲ್ಲ ಮೂರ್ಖ ನಡವಳಿಕೆ ಅಂತ ಇರ್ತವೆ. ಬಹಳ ಕಷ್ಟಗಳು ಹೆಚ್ಚಾಗುತ್ತೆ. ಮಕ್ಕಳಿಗೆ ಅನಾರೋಗ್ಯ ಉಂಟಾಗ್ಬೋದು. ಕಟಕ, ಸಿಂಹ, ಕನ್ಯಾ, ತುಲಾ, ವೃಶ್ಚಿಕ. ವೃಶ್ಚಿಕ ಅಂದರೆ ಐದನೇ ಮನೆ. ಐದನೇ ಮನೆ ಅಂದಾಗ ಮಕ್ಕಳು, ಐದನೇ ಮನೆ ಅಂದಾಗ ಜ್ಞಾನ, ಐದನೇ ಮನೆ ಅಂದಾಗ ನಿಮ್ಮ ಒಳ್ಳೊಳ್ಳೆ ಜ್ಞಾನ ಅನ್ನೋದು ಭ್ರಷ್ಟ ಆಗ್ಬಿಡುತ್ತೆ. ಮಕ್ಕಳಿಗೆ ಆರೋಗ್ಯ ಕೆಟ್ಟೋದಾಗ ತಾಯಿ ತಂದೆ ಸಂತೋಷವಾಗಿ ಕೆಲಸ ಮಾಡೋಕ್ಕಾಗಲ್ಲ. ಎರಡನೇ ಮನೆ ನೋಡೋದ್ರಿಂದ ಧನದ ಮುಗ್ಗಟ್ಟು ಉಂಟಾಗುತ್ತೆ. ಐದನೇ ಮನೆ ಶನಿ ಮಹಾತ್ಮ ನೋಡೋದ್ರಿಂದ ಪ್ರೀತಿ ಪ್ರೇಮಗಳಲ್ಲಿ ವಂಚನೆ ಆಗ್ಬಿಡುತ್ತೆ. ನಿಮ್ಮನ್ನೇ ಪ್ರೀತಿಸ್ತಾ ಇದ್ರು, ನಮ್ಮನ್ನೇ ಪ್ರೀತಿಸಿದ್ರು ಗುರುಜಿಗೆ ಯಾಕೋ ಮಾತಾಡ್ಸೋದೇ ಇಲ್ಲ. ಪ್ರಿಯತಮ ಆಗಿರ್ಬೋದು, ಪ್ರಿಯತಮೆ ಆಗಿರ್ಬೋದು, ವಂಚನೆ ಆಗ್ಬಿಡುತ್ತೆ. ಜಾಗ್ರತೆ. ಕೆಟ್ಟ ನಡತೆಗಳಿಂದ ತೊಂದರೆ ಆಗುತ್ತೆ. ಈ ಟೈಮಲ್ಲಿ ಮಾಡಬೇಡಿ. ಕಷ್ಟಗಳು, ಅಪಮಾನಗಳನ್ನ ಅನುಭವಿಸ್ಬೇಕಾಗತ್ತೆ. ಎಲ್ಲ ಪ್ರಯತ್ನಗಳಲ್ಲಿ ತಡೆ ಉಂಟಾಗ್ಬಿಡುತ್ತೆ. ಜಾಗ್ರತೆ. ವಿಘ್ನಗಳು ಕೂಡ ಉಂಟಾಗುವ ಸಾಧ್ಯತೆಗಳಿದೆ. ಇಂಥ ಸಮಯದಲ್ಲಿ ನೀವು ನವಗ್ರಹ ಹೋಮನೋ ಶನಿ ಶಾಂತಿ ಹೋಮ ಮಾಡಿಸ್ರಿ. ನನ್ನ ಹತ್ರ ಬಂದು ಜಾತಕ ತೋರ್ಸೋಕ್ಕಾಗದೇ ಇರೋರು, ಇದು ಜಾತಕ ತೋರ್ಸೋಕೆ ಸಾಧ್ಯ ಆಗುವಂಥವ್ರು ನವಾಂಶದಲ್ಲಿ ಚಂದ ಶನಿ ಮಹಾತ್ಮ ಎಲ್ಲಿದ್ದಾನೆ, ನಿಮಗೆ ಯಾವುದು ಹಿಂದಿನ ಜನ್ಮದ ಕರ್ಮ ಭೋಗಗಳಿದ್ದಾವೆ, ಅದಕ್ಕೇನು ಪರಿಹಾರ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನಿಮ್ಮೆಲ್ಲರಿಗೂ ಸಹ ಶನಿ ಮಹಾತ್ಮ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥಿಸ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು.